ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಮಸ್ತ ವೀಕ್ಷಕರಿಗೆ ನಮಸ್ಕಾರಗಳು. ವಿನಾಯಕ ಚೌತಿಯ ಈ ಪರ್ವಕಾಲದಲ್ಲಿ ಪುಣ್ಯಕ್ಷೇತ್ರ ದರ್ಶನ ಮಾಡದೆ ಹೋದರೆ ಈ ದಿನ ಸಂಪತ್ತಾಗಿರೋದಿಲ್ಲ. ಈ ಕಾರಣದಿಂದಾಗಿ ಒಂದು ಪುಣ್ಯಕ್ಷೇತ್ರ ದರ್ಶನಕ್ಕಾಗಿ ನಿಮ್ಮನ್ನೆಲ್ಲ ಒಂದು ದಿವ್ಯವಾದ ಕ್ಷೇತ್ರಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸಾಮಾನ್ಯವಾಗಿ ಕ್ಷೇತ್ರ ದರ್ಶನ ಅಂತಂದರೆ ಯಾವುದೋ ಒಂದು ಬೆಟ್ಟದಲ್ಲಿ ಅಥವಾ ಯಾವುದೋ ಒಂದು ಗುಹೆಯಲ್ಲಿ, ಇಲ್ಲ ನದಿ ತೀರದಲ್ಲಿ, ಇಲ್ಲ ಕಡು ಕಾನನದೊಳಗೆ ಅಲ್ಲಿ ಭಗವಂತನ ದರ್ಶನಕ್ಕಾಗಿ ನಾವು ಹೋಗ್ತಕ್ಕಂಥದ್ದು ನಮ್ಮ ಮನಸ್ಸುಗಳಿಗೆ ಹಾಗೂ ದೇಹಕ್ಕೆ ಒಂದು ಏರ್ಪಾಡು ಮಾಡುವ ಒಂದು ತಪಸ್ಸಾಗಿರುತ್ತೆ. ಈ ಕಾರಣಕ್ಕಾಗಿಯೇ ನಾವು ಪುರಾತನದಿಂದ ಗಮನಿಸ್ಕೊಂಡು ಬರ್ತೀವಿ, ಯಾವುದೋ ಒಂದು ಬೆಟ್ಟವನ್ನು ಹತ್ತಿ, ಉದಾಹರಣೆಗೆ ನಮ್ಮ ಕಣ್ಮುಂದೆ ಬರತಕ್ಕಂಥದ್ದು ತಿರುಪತಿಯ ತಿಮ್ಮಪ್ಪನ ಬೆಟ್ಟ ಆಗಬಹುದು, ಕೇದಾರನಾಥ ಕೇದಾರೇಶ್ವರ ಅಂತೀವೋ ಅದು ಕಡು ಬೆಟ್ಟದಲ್ಲಿ ಕಡು ಕಷ್ಟದಲ್ಲಿ ಸಾಕ್ತಕ್ಕಂಥದ್ದಾಗಿರಬಹುದು, ಅಥವಾ ಇನ್ಯಾವುದೋ ಒಂದು ತೀರ್ಥಕ್ಷೇತ್ರಗಳು. ಇಂಥವುಗಳೆಲ್ಲ ನಮ್ಮ ದೇಹಕ್ಕೆ ಒಂದು ತಪಸ್ಸು ಉಂಟು ಮಾಡಿ ತನ್ಮೂಲಕ ಭಗವದ್ ದರ್ಶನವಾದರೆ ಅದು ಮೈಮನಗಳಿಗೆ ಒಂದು ಆನಂದವನ್ನು ಕೊಡುತ್ತೆ, ಮುದವನ್ನು ಕೊಡುತ್ತೆ, ಒಂದು ಸಮಾಧಾನವನ್ನು ತಂದುಕೊಡುತ್ತೆ. ಒಂದು ಕಾಡಿನ ಒಳಗೆ ಸಂಚರಿಸಿ ಆ ಕಾಡಿನ ಸೌಂದರ್ಯವನ್ನು ನಾವು ಸವಿತ ದುರ್ಗಮವಾದ ರಸ್ತೆಯನ್ನು ಸಾಗಿ ಬಂದು ಈ ದಿವಸ ಈ ಹೊತ್ತು ನಾವು ನಿಂತಿರೋದು ಯಲ್ಲಾಪುರದ ಸಮೀಪ ಇರತಕ್ಕಂಥ ಘಂಟೆ ಗಣಪತಿ ಅಂತಕ್ಕಂಥ ಒಂದು ವಿಶಿಷ್ಟ ಕ್ಷೇತ್ರಕ್ಕೆ.
ವಸ್ತುತಃ ಈ ಊರಿನ ಹೆಸರು ಚಂದಗುಳಿ ಅಂತ. ಉಳಿ ಅಂದರೆ ಇರು ಅಂತ, ಚಂದ ಅಂದರೆ ಚೆನ್ನಾಗಿ, ಚೆನ್ನಾಗಿ ಉಳಿ. ಗಣಪತಿಯ ದರ್ಶನಕ್ಕೆ ಬಂದವರೆಲ್ಲ, ಇಲ್ಲಿ ಆ ಗಣಪತಿಯನ್ನು ಸಂದರ್ಶಿಸಿದವರೆಲ್ಲ ಚೆನ್ನಾಗಿ ಇರಲಿ, ಚೆನ್ನಾಗಿ ಉಳಿಲಿ ಅನ್ನುವ ಗಣಪತಿಯ ಹಾರೈಕೆಯಿಂದಾಗಿ ಈ ಊರಿನ ಹೆಸರು ಬದಲಾಗಿದೆ. ಅದು ಚಂದಗುಳಿ ಅಂತ ಆಗಿದೆ. ಇಂಥ ಕ್ಷೇತ್ರದಲ್ಲಿ ಇರ್ತಕ್ಕಂಥದ್ದು ಸಿದ್ಧಿವಿನಾಯಕ. ಘಂಟೆ ಗಣಪತಿ ಅಂತ ಪ್ರಸಿದ್ಧಿ, ಆದರೆ ಆತ ಸಿದ್ಧಿಪ್ರದ. ಏನು ಅಂದುಕೊಂಡ್ರೆ ಅದನ್ನು ವರವಾಗಿ ಕೊಡ್ತಕ್ಕಂಥ ಮಹಾಗಣಪತಿ. ಇಂಥ ಸುಕ್ಷೇತ್ರಕ್ಕೆ ತಾವು ಕೂಡ ಈಗ ಬಂದಿದ್ದೀರಾ. ಕೂತಲ್ಲೇ ನಾವು ಸಾಮಾನ್ಯವಾಗಿ ಕಣ್ಣಿನ ಮೂಲಕ ನೋಡ್ತಕ್ಕಂಥದ್ದು, ಕಿವಿಗಳ ಮೂಲಕ ಇಂಥದ್ದನ್ನು ಕೇಳಿಸ್ಕೊಳ್ತಕ್ಕಂಥದ್ದು, ಕ್ಷೇತ್ರ ದರ್ಶನ ಹೀಗೆ ಆಗಿಬಿಡುತ್ತೆ. ಇದು ನಮ್ಮ ಪಾಲಿಗೆ ಒಂದು ಯಜ್ಞವೇ, ಇಂದ್ರಿಯ ಯಜ್ಞ ಅಂತ ಕರೀತಾರೆ. ಈ ರೀತಿಯಲ್ಲಿ ತಮಗೆಲ್ಲ ಈ ದಿವಸ ಕೂತಲ್ಲೇ ಇಂಥದ್ದೊಂದು ವಿಶಿಷ್ಟ ಕ್ಷೇತ್ರ ದರ್ಶನವಾಗ್ತಾ ಇದೆ. ಇದನ್ನು ಕಣ್ಮನಸ್ಸುಗಳಿಗೆ, ನಿಮ್ಮ ಹೃದಯಕ್ಕೆ, ಬಹಳ ಮುಖ್ಯವಾಗಿ ಮನಸ್ಸಿಗೆ, ಹೃದಯಕ್ಕೆ ಹೋಗಿ ನಾಟಬೇಕು ಕ್ಷೇತ್ರ ದರ್ಶನ ಅಂತಕ್ಕಂಥದ್ದು. ತಾವೆಲ್ಲ ಈಗ ಈ ದೇವಸ್ಥಾನದ ಪ್ರತಿ ಹಂತ ಹಂತದಲ್ಲೂ ಏನು ವಿಶೇಷತೆಗಳಿದ್ದಾವೆ, ಇಲ್ಲಿನ ಪೂಜಾ ಕೈಂಕರ್ಯಗಳೇನು, ಇಲ್ಲಿನ ಭಕ್ತರು ಬರ್ತಕ್ಕಂತಹ ಸಾಧುಗಳು, ಸಂತರು, ಇಂಥವರ ಸಂದರ್ಶನವನ್ನು ನಾವು ಮಾಡ್ತಾ ಹೋಗೋಣ. ತಾವು ಕೂಡ ಕಣ್ತುಂಬಿಕೊಳ್ಳಿ. ವನಮಧ್ಯದಲ್ಲಿ ನೆಲೆ ನಿಂತಿದೆ ಭವ್ಯ ಗಣಪತಿ ಸನ್ನಿಧಾನ. ಕಣ್ಮನಗಳಿಗೆ ಆನಂದ ತುಂಬುವ ಪ್ರಶಾಂತ ವಾತಾವರಣ. ಲೋಕದ ಜಂಜಡಗಳಿಂದ ಮುಕ್ತಿ ಬಯಸುವ ಮನಸ್ಸುಗಳಿಗೆ ಇದೊಂದು ಶಾಂತ ಸನ್ನಿಧಾನ. ಈ ಕ್ಷೇತ್ರ ನಿರ್ಮಾಣವಾಗಿದ್ದು ಸೋದೆಯ ಅರಸರ ಕಾಲದಲ್ಲಿ. ಅದೊಮ್ಮೆ ಆಗಿನ ಅರಸ ತನ್ನ ಮಗನಿಗೆ ಮಾತು ಬರಲಿಲ್ಲ ಎಂಬ ಕೊರತೆಯಿಂದ ಚಿಂತಿತನಾಗಿದ್ದ ಅರಸ ಆಗಿನ ಸಮೀಪದ ಸ್ವರ್ಣವಲ್ಲಿ ಶ್ರೀಗಳನ್ನು ಕಂಡು ಅವರ ಸೂಚನೆಯಂತೆ ಒಂದು ಕ್ಷೇತ್ರವನ್ನು ಅರಸಿಕೊಂಡು ಈ ಸನ್ನಿಧಾನಕ್ಕೆ ಬರ್ತಾನೆ ಆ ರಾಜ.
ಎಲ್ಲಿದೆ ಇಲ್ಲಿ ಆ ದೇವಸ್ಥಾನ, ಗಣಪತಿಯ ದೇವಸ್ಥಾನ ಅಂತ ಕೇಳ್ತಾರೆ. ಅದೇ ಅವ್ರಿಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಪುನಃ ಅದೇ ಸಂದರ್ಭದಲ್ಲಿ ಗಂಟೆ ಶಬ್ದ ಆಗ್ತದೆ ಒಂದು ಗುಹೆಯಲ್ಲಿ. ಆ ಗುಹೆಯಲ್ಲಿ ಗಂಟೆ ಶಬ್ದ ಆದ ತಕ್ಷಣ ಆಗ ಅವನಿಗೆ ಇದಾಗ್ತದೆ ರಾಜನಿಗೆ, ಓಹೋ ಇಲ್ಲೇ ಎಲ್ಲೋ ದೇವಸ್ಥಾನ ಇದೆ ಅಂತ. ಆಗ ಆ ಗುಹೆಯನ್ನು ಹೀಗೆ ನಿಣುಕಿ ನೋಡ್ತಾನೆ, ಅಲ್ಲಿ ದಿವ್ಯವಾಗಿರ್ತಕ್ಕಂಥ ಮೂರ್ತಿಯ ದರ್ಶನ ಆಗ್ತದೆ. ಅದೇ ಆ ದೇವರಲ್ಲಿ ಬೇಡ್ಕೊಳ್ತಾನೆ, ನನ್ನ ಮಗನಿಗೆ ಮಾತು ಸ್ಪಷ್ಟತೆ, ಅಕ್ಷರೋತ್ಪತ್ತಿ, ವಾಕ್ಯೋತ್ಪತ್ತಿ ಆಗುವ ಶಬ್ದೋತ್ಪತ್ತಿ ಎಲ್ಲ ಅತಿ ಶೀಘ್ರದಲ್ಲಿ ಬಂದರೆ, ವಾಗ್ದೋಷ ನಿವಾರಣೆಯಾಗಿ ಸ್ಪಷ್ಟವಾಗಿ ಮಾತು ಬಂದರೆ ನಾನು ಬಂದು ಗಂಟೆಯನ್ನು ಅರ್ಪಣೆ ಮಾಡ್ತೇನೆ. ಈ ದೇವಸ್ಥಾನವನ್ನು ಮೇಲಕ್ಕೆ ಎತ್ತಿ ತಾನು ಗುಹೆಯಿಂದ ಮೇಲಕ್ಕೆ ಎತ್ತಿ ಅದನ್ನು ತಾನು ಇದನ್ನು ಸ್ಥಾಪನೆಯನ್ನು ಮಾಡಿಸ್ಕೊಳ್ತೇನೆ, ಸ್ವರ್ಣವಲ್ಲಿ ಶ್ರೀಗಳಿಂದಾನೇ ಪ್ರತಿಷ್ಠಾಪನೆ ಮಾಡ್ಕೊಳ್ತೇನೆ ಅಂತ ಬೇಡ್ಕೊಂಡು ಹೋಗ್ತಾನೆ. 15 ದಿವಸದೊಳಗೆ ಅವನಿಗೆ ಮಾತು ಬರ್ತದೆ.
ಆದರೆ ಈಗ ಸ್ವರ್ಣವಲ್ಲಿ ಶ್ರೀಗಳ ಒಂದು ಮಾರ್ಗದರ್ಶನದ ಮೇಲೆ, ಅವರ ಒಂದು ಅನುಗ್ರಹದ ಬಲದ ಮೇಲೆ ದೇವಸ್ಥಾನ ಸಂಪೂರ್ಣ ಜೀರ್ಣೋದ್ಧಾರ ಆಗಿದೆ. ಈಗ ನಮ್ಮ ಕಣ್ಣಿಗೆ ಕಾಣ್ತಾ ಇದೆ, ತುಂಬ ಭವ್ಯವಾದ ಮಂದಿರ ಕಾಣ್ತಾ ಇದೆ. ಈ ಥರದ ದರ್ಶನ ಯಾವತ್ತೂ ನಾವು ಭಗವಂತನ ದರ್ಶನ ಹೇಗಿರಬೇಕು ಅಂದರೆ ಭವ್ಯತೆಯನ್ನು, ದಿವ್ಯತೆಯನ್ನು ಕಾಣ್ತೀವಿ, ಒಂದು ಹಾಗಿರಬೇಕು ಅಂತ ಅನಿಸುತ್ತೆ ನಮ್ಮ ಕಣ್ಣಿಗೆ. ಆ ರೀತಿಯಲ್ಲಿ ಈ ದಿವಸ ಈ ಮಂದಿರ ನಿರ್ಮಾಣವಾಗಿದೆ. ಈ ಥರ ದರ್ಶನ ತುಂಬ ಮನಸ್ಸಿಗೆ ಕೊಡುತ್ತೆ ಮತ್ತು ಒಂದು ರೀತಿಯ ವಿಶಿಷ್ಟ ಕ್ಷೇತ್ರಕ್ಕೆ ಬಂದಿದ್ದೀವೇನೋ ಅನ್ನೋ ಒಂದು ಭಾವನೆ ನಮ್ಮಲ್ಲಿ ಮೂಡುತ್ತೆ. ನಾವು ಘಂಟೆ ಗಣಪತಿಯ ಆವರಣವನ್ನು ಪ್ರವೇಶ ಮಾಡಿದ್ದೀವಿ. ಸಾಮಾನ್ಯವಾಗಿ ಒಂದೊಂದು ದೇವಾಲಯ ಪ್ರವೇಶ ಮಾಡಿದಾಗ ಆ ದೇವತೆಗೆ ಇಂತಿಷ್ಟು ಪ್ರದಕ್ಷಿಣೆ ಅಂತಿರುತ್ತೆ. ಶಾಸ್ತ್ರದಲ್ಲಿ ಅದಕ್ಕೆ ಒಂದು ಮಾತನ್ನು ಹೇಳುತ್ತೆ, ಏಕಾಚಂಡ್ಯ ರವೇ ಸಪ್ತ ತಿಸ್ರಃ ಕಾರ್ಯ ವಿನಾಯಕೆ ಅಂತ ಒಂದು ಮಾತಿದೆ. ದುರ್ಗಾ ದೇವಸ್ಥಾನಗಳಿಗೆ ಒಂದು ಪ್ರದಕ್ಷಿಣೆ ಹಾಕಬೇಕಂತೆ, ಸೂರ್ಯಾದಿ ದೇವಸ್ಥಾನಗಳಿಗೆ 7 ಪ್ರದಕ್ಷಿಣೆ ಹಾಕಬೇಕಂತೆ, ವಿನಾಯಕನಿಗೆ ತಿಸ್ರಃ ಕಾರ್ಯ ವಿನಾಯಕೆ ಅಂತ ಹೇಳುತ್ತೆ. 3 ಪ್ರದಕ್ಷಿಣೆಗಳನ್ನು ಸಮರ್ಪಣೆ ಮಾಡಬೇಕು ಅಂತ ಹೇಳುತ್ತೆ. ಹೀಗಾಗಿ ವಿನಾಯಕ ಸನ್ನಿಧಾನಕ್ಕೆ ನಾವು ಬಂದಾಗ 3 ಪ್ರದಕ್ಷಿಣೆಗಳನ್ನು ಸಮರ್ಪಣೆ ಮಾಡಿ ಭಗವಂತನ ದರ್ಶನಕ್ಕೆ ನಾವು ಮುಂದಾಗಬೇಕು. ಈಗ ನಾವು ಭಗವಂತನ ದರ್ಶನಕ್ಕೆ ಬಂದಿದ್ದೀವಿ. ಪ್ರದಕ್ಷಿಣೆಯನ್ನು ಮುಗಿಸ್ಕೊಂಡು ಆ ಪರಮಾತ್ಮನ ದರ್ಶನಕ್ಕೆ ತೆರಳೋಣ.
ಘಂಟೆ ಗಣಪತಿಯ ಆ ಪ್ರಾಂಗಣ ಪ್ರವೇಶ ಮಾಡ್ತಾ ಇದ್ದ ಹಾಗೆಯೇ ಆ ಘಂಟಾನಾದ ನಮ್ಮನ್ನು ಸೆಳೀತಾ ಇದೆ. ಇದು ದೈವಿ ತರಂಗ. ಭಗವಂತನ ಸಮೀಪಕ್ಕೆ ಬಂದ ಕೂಡಲೇ ನಮ್ಮೊಳಗೆ ಒಂದು ಬೇರೆಯ ಮನಸ್ಥಿತಿ, ಒಂದು ತಪೋ ಮನಸ್ಥಿತಿ ಬರ್ತದೆ. ಭಗವಂತನ ದರ್ಶನಕ್ಕೆ ಮುನ್ನ ನಾವು ಏನು ಸಿದ್ಧರಾಗಬೇಕು, ಹಾಗೆ ಮನಸ್ಸು ಈ ಕ್ಷೇತ್ರದ ಒಳಗೆ ಪ್ರವೇಶ ಮಾಡಿದ ಕೂಡಲೇ ಅಂಥದ್ದೊಂದು ಸಿದ್ಧತೆಯನ್ನು ತಂದು ಕೊಟ್ಬಿಡುತ್ತೆ.
ಆಲಯ ಪ್ರವೇಶ ಮಾಡಿದ ಕೂಡಲೇ ಹೊರಜಗತ್ತೆಲ್ಲ ಕಣ್ಮರೆಯಾಗಿ ಗಣಪತಿಯ ಶಕ್ತಿ ತರಂಗಗಳು ನಮ್ಮನ್ನು ಸೆಳೆದು ಒಂದು ತನ್ಮಯ ಭಾವವನ್ನು ಮೂಡಿಸುತ್ತವೆ.
ಈ ಕ್ಷೇತ್ರಕ್ಕೆ ಜನಸಾಗರ ಹರಿದು ಬರ್ತಾ ಇದೆ, ಭಕ್ತ ಸಾಗರ. ಅವರ ಭಾವುಕ ಸ್ಥಿತಿಯನ್ನು, ಅವರ ಮನಸ್ಸನ್ನು ನೋಡಿದ್ರೆ DVG ಅವರ ಒಂದು ಕಗ್ಗ ನೆನಪಾಗುತ್ತೆ. ಬಹುಜನಂ ಕೈ ಮುಗಿದ ತೀರ್ಥದೊಳ್ಳ ಕ್ಷೇತ್ರದೊಳು ಮಹಿಮೆ ಅಲ್ಲೇನೆಂದು ಸಂಶಯಿಸಬೇಡ, ವಿಹಿತಗೈದವರಾರು ವಸತಿಯಂ ದೈವಕ್ಕೆ ಮಹಿಮೆ ಮನಸೋತಡೆ ಮಂಕುತಿಮ್ಮ ಅಂತ. ಮಹಿಮೆ ಮನಸೋತಲ್ಲಿ ಆ ಭಗವದ್ ದರ್ಶನ, ಭಗವದ್ ಸಾನ್ನಿಧ್ಯ ಅಂತಕ್ಕಂಥದ್ದು ಇರುತ್ತೆ. ಹಾಗೆ ಆ ಇಲ್ಲಿ ಇರ್ತಕ್ಕಂತಹ ಸಿದ್ಧಿವಿನಾಯಕನ ಆ ಪ್ರಭಾವಕ್ಕೆ, ಅವನ ಮಹಿಮೆಗೆ ಮನಸೋತು ಸಾಗರ, ಭಕ್ತ ಸಾಗರ ಬಂದು ನೆರೆದಿದೆ. ಸಾಕಷ್ಟು ಸೇವೆಗಳನ್ನು ಸಮರ್ಪಣೆ ಮಾಡ್ತಾ ಇದೆ. ಒಂದೊಂದು ಸೇವೆಯು ಒಂದೊಂದು ವಿಶಿಷ್ಟವಾಗಿದೆ. ಒಂದೊಂದು ಸೇವೆಯೂ ಭಕ್ತರ ಆ ಯಾವ ಸಂಕಲ್ಪ ಇದೆ ಅದನ್ನು ಈಡೇರಿಸ್ತಾ ಇದೆ.
ಮಹಾಗಣಪತಿಗೆ ಷೋಡಶೋಪಚಾರ ಪೂಜೆ ನೆರವೇರುತ್ತೆ. ಬಹಳ ಪ್ರಧಾನವಾದದ್ದು ಪಂಚಾಮೃತ ಸೇವೆ. ಅದನ್ನು ಕಣ್ತುಂಬಿಕೊಳ್ಳೋದೇ ವಸ್ತುತಃ ದೇವರ ಸಾನ್ನಿಧ್ಯದಲ್ಲಿ ನಾವು ದರ್ಶನ ಮಾಡಬೇಕು. ಭಗವಂತನಿಗೆ ಯಾವ್ಯಾವ ರೀತಿಯ ಪೂಜೆಗಳು ನೆರವೇರುತ್ತೋ ಅದನ್ನು ಕಣ್ತುಂಬಿಕೊಳ್ಬೇಕು, ಅದನ್ನು ಮನಸ್ಸಿಗೆ ತಂದುಕೊಳ್ಬೇಕು. ಆ ರೀತಿಯಲ್ಲಿ ಇದು ಬಹಳ ವಿಶೇಷವಾದ ಮನಸ್ಸಿಗೆ ಹಿತವಾಗ್ತಕ್ಕಂಥ, ಮುದ ನೀಡ್ತಕ್ಕಂಥ ಒಂದು ಅಭಿಷೇಕ ನೆರವೇರುತ್ತೆ. ತಾವೆಲ್ಲ ಅದನ್ನು ಕಣ್ಮನಗಳಿಗೆ ತುಂಬಿಕೊಳ್ಳಿ.
ಹೀಗೆ ನೆರವೇರುವ ಪಂಚಾಮೃತ ದರ್ಶನದಿಂದ ಪಂಚಮಹಾಪಾತಕಗಳು ನಿವಾರಣೆಯಾಗುತ್ತವೆ ಎಂಬುದು ನಂಬಿಕೆ. ಪಾಪ ನಿವಾರಣೆಗಾಗಿಯೇ ಅನನ್ಯ ಭಕ್ತಿಯಿಂದ ಕೈ ಮುಗಿದು ಪ್ರಾರ್ಥಿಸಿಕೊಳ್ಳುತ್ತಾರೆ ಬಂದ ಭಕ್ತಾದಿಗಳು.
ಗಣಪತಿಯ ಬಗ್ಗೆ ಅನೇಕ ಪುರಾಣಗಳಲ್ಲಿ, ಬಹುಶಃ ಸುಮಾರು 18 ಪುರಾಣಗಳಲ್ಲೂ ಗಣಪತಿಯ ಒಂದು ಚಿತ್ರಣವನ್ನು ಕಾಣಲಿಕ್ಕೆ ಸಾಧ್ಯತೆ ಇದೆ. ಅದರಲ್ಲಿ ಬಹಳ ಪ್ರಧಾನವಾದದ್ದು ಮುದ್ಗಲ ಪುರಾಣ. ಅದರಲ್ಲಿ ಈ 32 ಬಗೆಯ ಗಣಪತಿಗಳನ್ನು ಅಲ್ಲಿ ಆ ಸ್ವರೂಪವನ್ನು ವಿವರಣೆ ಮಾಡಲಾಗುತ್ತೆ. ಆ ಅಷ್ಟೂ ಗಣಪತಿಗಳನ್ನು ಒಂದೇ ಸ್ಥಳದಲ್ಲಿ ನಾವು ಕಾಣಬಹುದು. ತಾವು ನೋಡ್ತಾ ಇದ್ದೀರ, ಈ ಬಾಲ ಗಣಪತಿಯಿಂದ ಪ್ರಾರಂಭ ಮಾಡಿ ತರುಣ ಗಣಪತಿ, ಭಕ್ತ ಗಣಪತಿ, ವೀರಗಣಪತಿ, ಶಕ್ತಿ ಗಣಪತಿ, ಹೀಗೆ ಕೊನೆಗೆ ಅಲ್ಲಿ ನಾವು ಸಂಕಷ್ಟಹರ ಗಣಪತಿ ಅಂತ ಅದು 32ನೆಯ ಗಣಪತಿ. ಹೀಗೆ ಬಗೆ ಬಗೆಯ ಗಣಪತಿಗಳನ್ನು ಒಂದೇ ಸನ್ನಿಧಾನದಲ್ಲಿ ನಾವು ಕಾಣಬಹುದು ಅಂದರೆ ಅದು ಇಲ್ಲಿ ಘಂಟೆ ಗಣಪತಿ ಸನ್ನಿಧಾನದಲ್ಲಿ. ಈ ಕ್ಷೇತ್ರ ದರ್ಶನ ಮಾಡುವ ಸಂದರ್ಭದಲ್ಲಿ ನಮ್ಮ ಕಣ್ಣಿಗೆ ಪದೇ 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 ಕಾಣ್ತಕ್ಕಂಥದ್ದು ಘಂಟೆ. ಘಂಟೆಗೆ ತುಂಬ ಪ್ರಾಮುಖ್ಯತೆಯನ್ನು ಕೊಟ್ಟಿದೆ ಪುರಾಣಗಳು. ಅದರಲ್ಲೂ ಪದ್ಮಪುರಾಣದಲ್ಲಿ ಸರ್ವವಾದ್ಯಮಯೀ ಘಂಟಾಭಾವೇ ನಿಯೋಜಯೇತ್ ಅಂತ ಒಂದು ಮಾತನ್ನು ಹೇಳುತ್ತೆ. ಎಲ್ಲ ವಾದ್ಯಗಳಲ್ಲೂ ಅತ್ಯಂತ ಶ್ರೇಷ್ಠವಾದದ್ದು ಯಾವುದು ಅಂತಂದರೆ ಘಂಟಾನಾದ ಅಂತ. ಇಂಥ ಘಂಟೆಯನ್ನು ಈ ಒಂದು ಸನ್ನಿಧಾನದಲ್ಲಿ ಸೇವೆಯ ರೂಪದಲ್ಲಿ ಕೊಡಲಾಗುತ್ತೆ, ಹರಕೆಯ ರೂಪದಲ್ಲಿ ಸಮರ್ಪಣೆ ಮಾಡಲಾಗುತ್ತೆ. ಅದು ಈ ಕ್ಷೇತ್ರದ ವಿಶೇಷತೆ. ಹಾಗಾಗಿನೇ ಈ ಕ್ಷೇತ್ರಕ್ಕೆ ಘಂಟೆ ಗಣಪತಿ ಅಂತ ಹೆಸರು. ವಸ್ತುತಃ ಘಂಟೆಯನ್ನು ಯಾಕೆ ಸಮರ್ಪಣೆ ಮಾಡ್ತಾರೆ?
ದೇವ್ರ ಹತ್ರ ಮನಸ್ಸಿನಲ್ಲಿರುವಂಥದ್ದನ್ನು ಬೇಡ್ಕೊಳ್ಳೋದು, ಒಂದೇ ಚಿಕ್ಕದಾದಂಥ ಅಥವಾ ದೊಡ್ಡದಾದಂಥ ಒಂದು ಗಂಟೆಯನ್ನು ಸಮರ್ಪಣೆ ಮಾಡೋದು. ಗಂಟೆಯನ್ನು ಬಿಟ್ಟರೆ ದೇವರು, ದುಡ್ಡು, ಅದು ಇದು ಏನೂ ವ್ಯವಹಾರಗಳಿಲ್ಲ ಇಲ್ಲಿ.
ಘಂಟೆಯ ಸಮರ್ಪಣೆ ಯಾಕೆ ಅಂತ ಕೇಳಿದರೆ ವಾಗ್ದೋಷ ನಿವೃತ್ತಿಗೋಸ್ಕರವಾಗಿ.
ವಿಶೇಷವಾಗಿ ನನ್ನದೇ ಒಂದು ಉದಾಹರಣೆಯನ್ನು ಹೇಳ್ತೇನೆ. ಬಾಲ್ಯದಲ್ಲಿರುವಾಗ ಮಾತು ಬರದೇ ಇರುವ ನನಗೆ, ತೊದಲು ಬರುವಂಥ ನನಗೆ ತಂದೆ ತಾಯಂದಿರು ಬಂದು ಇಲ್ಲಿ ಪ್ರಾರ್ಥನೆ ಮಾಡಿ ಬೆಳ್ಳಿಯ ಘಂಟೆಯನ್ನು ಅರ್ಪಿಸಿದಾಗ ಗಣಪತಿಯ ಒಂದು ಅನುಗ್ರಹದಿಂದ ನನಗೆ ಮಾತು ಪ್ರಾರಂಭವಾಯಿತು. ವಿಶೇಷವಾಗಿ ನನ್ನ ಒಂದು ಅಂತಲ್ಲ, ಊರಿನಲ್ಲಿ ಪರ ಊರಿನಲ್ಲಿ ಅನೇಕ ಜನರು ಇದನ್ನು ಅನುಭವಿಸಿದಂಥವರಿದ್ದಾರೆ.
ಈ ಕ್ಷೇತ್ರದಲ್ಲಿ ನೀವು ಯಾರನ್ನೇ ಕೇಳಿದರೂ ಘಂಟೆ ಮಹಿಮೆಯ ಬಗ್ಗೆಯೇ ಹೇಳ್ತಾರೆ.
ಏನೇ ಒಂದು ಹರಕೆ ಹೊತ್ತರೂ ಕೂಡ ಈ ಒಂದು ಕ್ಷೇತ್ರದಲ್ಲಿ ಅದು ಫಲ ಸಿಗ್ತದೆ ಅನ್ನೋದೊಂದು ನಂಬಿಕೆ ಎಲ್ಲ ನಮ್ಮ ಭಕ್ತರಲ್ಲಿದೆ. ಆಲ್ಮೋಸ್ಟ್ ಆಗಿ ಎಲ್ಲರೂ ಕೂಡ ಒಂದು ಗಂಟೆಯನ್ನು ಹರಕೆಯನ್ನು ಹೊತ್ಕೊಂಡು ಈ ಒಂದು ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ.
ಗಂಟೆಯ ಹರಕೆಯನ್ನು ತೀರಿಸಿಕೊಳ್ಳೋದಕ್ಕೋಸ್ಕರ ಇಲ್ಲಿಗೆ ಬರ್ತಾರೆ.
ನಾವು ಏನಾದರೂ ಹರಕೆ ಕೇಳಿದರೆ ಅಲ್ಲಿ ಗಂಟೆ ಕಟ್ಟಿದ್ವಿ, ಇಲ್ಲ ಏನಾದರೂ ಒಂದು ಸಂಕಲ್ಪ ಮಾಡ್ಕೊಂಡ್ವಿ ಅಂದ್ರೆ ಅದು ಆಗೇ ಆಗ್ತೈತೆ ಅಂತ ಹೇಳಿ ಭಾಳ ಜನ ಹೇಳ್ತಿದ್ರು.
5 ವರ್ಷ ಹಿಂದ್ಗಡೆ ಬಂದಿದ್ದೆ ನಾನು. ಆವಾಗ ಅಕ್ಕಂದ ಮದುವೆದೇ ಸಮರ್ಪಣೆ ಇಟ್ಟಿದ್ದೆ, ಸಂಕಲ್ಪ ಮಾಡ್ಕೊಂಡು ಹೋಗಿದ್ದೆ ಗಂಟೆ ಕೊಡ್ತೀನಂತ. ಈಗ ಅದೇ ವರ್ಷ ನಂತರ ಮದುವೆ ಆಗದೆ ಮಕ್ಕಳಾಯ್ತು ಇವಾಗ, ಅದಕ್ಕಾಗಿ ಮತ್ತೆ ಗಂಟೆ ಕೊಡುವ ಅಂತ ದೇವಸ್ಥಾನಕ್ಕೆ ಬಂದಿರೋದು.
ಇದು ಒಂದು ಏನೋ ಒಂದು ಸಂಕಲ್ಪ ಮಾಡಿ ನೀವು ಹೋದರೆ ಅದು ಕೈಗೂಡಿದ ಮೇಲೆ ಇಲ್ಲಿ ಬಂದು ಗಂಟೆ ಕಟ್ಟೋದಷ್ಟೇ.
ಚಂದಗುಳಿ ದೇವಸ್ಥಾನ ನಮಗೊಂಥರ ಶಕ್ತಿ ಇದ್ದಂಗೆ. ಯಾಕೆಂದರೆ ನಾವು ಒಂದು 25 ವರ್ಷದಿಂದ ಇಲ್ಲಿ ಬರ್ತಾ ಇದ್ದೇವೆ. ನಮಗೇನಾದರೂ ಮನಸ್ಸಿಗೆ ನೋವು ಅನಿಸಿದ್ರೆ ಅಥವಾ ಈ ಕೆಲಸ ಆಗಲ್ಲ ಅಂತ ಅನಿಸಿದ್ರೆ ನಾವು ಇಲ್ಲಿ ಬಂದು ಹೇಳ್ಕೊಂಡ್ಬಿಟ್ರೆ ನಮಗೆ ಆಗತ್ತೆ ಎಲ್ಲ ಕೆಲಸನೂ.
ಈ ಕ್ಷೇತ್ರದ ಮತ್ತೊಂದು ಮಹಿಮೆ ಅಂದರೆ ಪ್ರಶ್ನೆ ಕೇಳೋದು. ನಮ್ಮ ಬದುಕಿನ ಹಾದಿ ಎಲ್ಲೋ ಒಂದು ಕಡೆ ನಿಂತು ಬಿಟ್ಟಿದೆ, ಮುಂದಿನ ತಿರುವು ಏನು ಅಂತ ಗೊತ್ತಾಗ್ತಾ ಇಲ್ಲ, ಯಾಕೆ ಹೀಗಾಯಿತು, ಮುಂದೆ ಬದುಕೇನು ಅಂತ ಕಂಗಾಲಾಗಿರ್ತಕ್ಕಂಥವ್ರಿಗೆ ನೋಡಿ ಇಲ್ಲಿ ಉತ್ತರ ಸಿಗುತ್ತೆ. ಇಲ್ಲಿ ಹೂ ಕೇಳುವ ಮೂಲಕ ಆ ಮಹಾಗಣಪತಿಯ ಅನುಗ್ರಹ ಉಂಟಾಗುತ್ತೆ. ಅದೊಂದು ವಿಶಿಷ್ಟ ಬಗೆಯಲ್ಲಿ ನೆರವೇರ್ತಕ್ಕಂಥ ಸೇವೆ.
ಈ ಸನ್ನಿಧಾನದಲ್ಲಿ ಗಣಪತಿಯಿಂದ ಹೂ ಪ್ರಸಾದವನ್ನು ಕೇಳುವ ನಂಬಿಕೆ ಇದೆ. ಬಂದ ಭಕ್ತರು ಗಣಪತಿಯ ಮುಂದೆ ನಿಂತು ತಮ್ಮ ಸಂಕಲ್ಪವನ್ನು ನಿವೇದನೆ ಮಾಡಿಕೊಳ್ಳುತ್ತಾರೆ. ಅರ್ಚಕರು ಮಂತ್ರದಿಂದ ನೀರನ್ನು ಅಭಿಮಂತ್ರಿಸಿ ಅದರಲ್ಲಿ ಕೆಂಪು ವರ್ಣದ ಹಾಗೂ ಬಿಳಿ ವರ್ಣದ ಹೂಗಳನ್ನು ಬಾಳೆ ಎಲೆಯಲ್ಲಿ ಸುತ್ತಿ ಅವುಗಳನ್ನು ಕೊಡದೊಳಗೆ ಹಾಕುತ್ತಾರೆ. ನಂತರ ಬಂದ ಭಕ್ತರು ಯಾವ ಕೋರಿಕೆಯನ್ನಿಟ್ಟು ಪ್ರಶ್ನೆಯನ್ನು ಕೇಳುತ್ತಾರೋ ಆ ಪ್ರಶ್ನೆಗೆ ಗಣಪತಿಯ ಉತ್ತರ ಕೊಡದಲ್ಲಿ ತೇಲಿ ಬರುತ್ತದೆ.
ಪ್ರಸಾದದ ಅನುಗ್ರಹದಿಂದ ಎಲ್ಲರಿಗೂ ಅನುಕೂಲ ಆಗಿದೆ ಅಂತ ನಾವು ಕೇಳ್ತಾ ಇದ್ದೀವಿ. ಅದಕ್ಕೆ ನಮಗೂ ಸಹಿತ ಸ್ವಲ್ಪ ಸಮಸ್ಯೆ ಇದೆ. ಅದಕ್ಕಾಗಿ ನಿಮ್ಮ ಒಂದು ಮಾರ್ಗದರ್ಶನ ಮಹಾಗಣಪತಿದು ಮತ್ತು ಗಣೇಶ್ ಭಟ್ರ ಮಾರ್ಗದರ್ಶನದಲ್ಲಿ ನನಗೂ ಈ ಪ್ರಸಾದವನ್ನು ನೋಡಬೇಕು ಅಂತ ಬಂದಿದೆ. ಅದಕ್ಕಾಗಿ ನಮಗೆ ಭೂಮಿಯ ಬಗ್ಗೆ ಒಂದು ಪ್ರಶ್ನೆ ಇದೆ, ಅದನ್ನು ತಾವು ಹೇಳಬೇಕು ಅಂತ ಕೇಳ್ಕೊಳ್ತಾರೆ.
ಅಡ್ಡಿಲ್ಲ. ಕೈ ಮುಕ್ಕೊಳ್ಳಿ, ದೇವರಲ್ಲಿ ಬೇಡ್ಕೊಳ್ಳಿ.
ಗೋಪಾಲಕೃಷ್ಣ ಭಟ್ರವರು ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಭೂಮಿ ವಿಚಾರವಾಗಿ ಅವರಿಗೆ ಒಂದು ಕೆಲಸ ಆಗಬೇಕು, ಆ ಕೆಲಸ ಅತಿ ಶೀಘ್ರದಲ್ಲಿ ಆಗಬೇಕು. ಮಹಾಗಣಪತಿ ಆಗ್ತದೆ, ಅತಿ ಶೀಘ್ರದಲ್ಲಿ ಆಗ್ತದೆ ಹೇಳೋದಿದ್ದರೆ ನಿಶ್ಚಯವಾಗಿ ಮಹಾಗಣಪತಿ ಬೆಳಿ ಪ್ರಸಾದವನ್ನು ಪಾಲಿಸು. ಅದು ಆಗುವುದಿಲ್ಲ ಅಂತಂದರೆ ಕೆಂಪು ಕೊಡ್ಬೋದು. ಏನೇ ದೋಷ ಇದ್ದರೂ ಕೂಡ ಎಲ್ಲದನ್ನು ಪರಿಹಾರ ಮಾಡಿ ವಿಘ್ನಗಳನ್ನು ನಿವಾರಣೆ ಮಾಡಿ ಅವರ ಇಷ್ಟಾರ್ಥ ಸಿದ್ಧಿ ಆಗುವಂತೆ ಅನುಗ್ರಹಿಸಿ ಒಳ್ಳೇದು ಮಾಡ್ಕೊಂಡು ಪ್ರಾರ್ಥನಾ ಸಮರ್ಪಯಾಮಿ.
ಗಣಪತಿ ಯಾವುದನ್ನು ಸೂಚಿಸುತ್ತಾನೋ ಅದೇ ಬಂದ ಭಕ್ತರಿಗೆ ಉತ್ತರ. ಕೆಂಪು ಹೂ ಬಂದಲ್ಲಿ ಕಾರ್ಯವಿಘ್ನಗಳೆಂದು, ಬಿಳಿ ಹೂವು ತೇಲಿ ಬಂದಲ್ಲಿ ಶುಭಫಲವೆಂದು ಗಣಪತಿ ಸೂಚನೆ ಕೊಡುತ್ತಾನೆ.
ನೋಡಿ ಗೋಪಾಲಕೃಷ್ಣ ಭಟ್ರವರೇ, ಆಗ್ತದೆ ಅಂತ ನೀವು ಭೂಮಿ ವಿಚಾರವಾಗಿ ಸಮಸ್ಯೆ ಇದೆ, ಆ ಸಮಸ್ಯೆ ಬಗೆಹರಿಬೇಕಂತ ಬೇಡ್ಕೊಂಡಿದ್ರಲ್ಲ ಸಿದ್ಧಿವಿನಾಯಕನಲ್ಲಿ, ಗಣಪತಿ ಬೆಳಿ ಪ್ರಸಾದವನ್ನು ಕೊಟ್ಟಿದ್ದಾನೆ. ನಿಮ್ಮ ಕೆಲಸ ಕಾರ್ಯಸಿದ್ಧಿ ಭೂಮಿ ವಿಚಾರದ ಅತಿ ಶೀಘ್ರದಲ್ಲಿ ಆಗ್ತದೆ, ಒಳ್ಳೆಯದಾಗ್ತದೆ.
ಏನು ಮಾಡಬೇಕು ನಾನು ಏನಂತಾದರೂ ಉಂಟಾ ಸೇವೆ ಇಲ್ಲಿ ಏನಾದರೂ?
ಹೌದು, ಅದ್ರ ಬಗ್ಗೆ ನಾವು ಪ್ರಪ್ರಥಮವಾಗಿ ಬಂದರೆ ನಾವು ಗಂಟೆಯನ್ನೇ ಈ ಕ್ಷೇತ್ರದಲ್ಲಿ ಹೇಳ್ಕೊಳ್ಳುವಂಥ ಕ್ರಮ.
ಹ್ಞೂ
ಹಾಗಾಗಿ ಈಗ ನಿಮ್ಮದು ಮೊದಲನೇ ಬಾರಿಗೆ ಪ್ರಸಾದ ಬಂದಿದೆ, ಮೊದಲನೇ ಬಾರಿ ಗಂಟೆಯನ್ನು ಕೇಳ್ತೇವೆ.
ಹ್ಞೂ.
ಆಮೇಲೆ ನಿಮ್ಮ ಕೆಲಸ ನಿಮ್ಮ ಶಕ್ತಿಯ ಅನುಸಾರವಾಗಿ ನಿಮ್ಮ ಹತ್ರ ಸಾಧ್ಯವಾದರೆ ಗಣಹೋಮ ಇತ್ಯಾದಿಗಳನ್ನು ಮಾಡ್ಕೊಳ್ಬೋದು.
ನಮಗೆ ಮದುವೆ ಆಗೋಕ್ಕೆ ಮುಖ್ಯ ಕಾರಣ ಅಂದರೆ ಇಲ್ಲಿ ದೇವಸ್ಥಾನನೇ. ಇಲ್ಲಿ ಫಸ್ಟು ನಮ್ಮ ಮನೆಯವರು ಬಂದು ಇಲ್ಲಿ ಹೂ ಪ್ರಸಾದ ಕೇಳಿ ಅಡ್ಡಿಲ್ಲ ಆಗತ್ತೆ ಅಂತ ಹೇಳಿ ನಮ್ಮ ಮದುವೆ ಮುಂದುವರೆದಿರೋದು. ಸೊ ನಮಗಿವಾಗ ಚೆನ್ನಾಗಾಗಿದೆ ಇಲ್ಲಿ.
ಒಳ್ಳೆ ರೀತಿಯಾದಂತಹ ಪ್ರಾರ್ಥನೆಯನ್ನು ಮಾಡ್ಕೊಂಡು ಹೋದಂಥ ಭಕ್ತರು ಇವತ್ತು ಯಾರೂ ಬರಿಗೈಯಲ್ಲಿ ಹೋಗಲಿಲ್ಲ. ಆ ಗಣಪತಿ ಎಲ್ಲರಿಗೂ ಒಂದು ಕಲ್ಪವೃಕ್ಷವಾಗಿ ನಿಂತು ಎಲ್ಲರಿಗೂ ಆಶೀರ್ವಾದ ಮಾಡ್ತಾ ಇದ್ದಾನೆ. ಇನ್ನು ಮುಂದೂ ಮಾಡಲಿ ಹೇಳುವಂಥ ಒಂದು ಮನೋಭಾವನೆ ನಮ್ಮಲ್ಲುಂಟು. ವಿದ್ಯಾಕ್ಷೇತ್ರದಲ್ಲಿರ್ಬೋದು, ಉದ್ಯೋಗದಲ್ಲಿರ್ಬೋದು, ಎಲ್ಲ ರೀತಿಯಲ್ಲೂ ಕೂಡ ಅವರದಾದಂಥ ಒಂದು ಒಳ್ಳೆತನಕ್ಕೆ ತಕ್ಕಂತೆ ಗಣಪತಿಯಿಂದ ಫಲ ಸಿಗ್ತಾ ಇದೆ.
ಘಂಟೆ ಸಮರ್ಪಣೆ, ಹೂ ಪ್ರಸಾದ ಅಷ್ಟೇ ಅಲ್ಲದೆ ಈ ಸನ್ನಿಧಾನದಲ್ಲಿ ಇನ್ನೂ ಅನೇಕ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಲಿಕ್ಕೆ ಬಗೆ ಬಗೆಯ ಪೂಜಾ ಸೇವೆಗಳಿದ್ದಾವೆ.
ನರದೋಷದ ನಿವಾರಣೆಗೆ ಚಂದನಾಭಿಷೇಕ, ವಿವಾಹ ಶೀಘ್ರವಾಗಿ ವಿವಾಹ ಸಿದ್ಧಿಯಾಗಬೇಕು ಅಂತ ಹೇಳಿದರೆ ಲಾಜಾಹೋಮ, ಆಮೇಲೆ ಸಮಸ್ತ ಸಂಕಷ್ಟ ನಿವಾರಣೆಗೆ ಸತ್ಯ ಗಣಪತಿ ವ್ರತ, ಆಮೇಲೆ ದೂರ್ವಾರ್ಚನೆ, ಆಮೇಲೆ ಮಹಾ ಗಣಪತಿ ಅಥರ್ವಶೀರ್ಷ ಚತುರ್ದ್ರವ್ಯಾತ್ಮಕ ಹವನ, ಮಹಾಗಣಪತಿ ಹವನ ಇತ್ಯಾದಿ ಅನೇಕ ಸೇವಾ ಕೈಂಕರ್ಯಗಳು ನಡೀತಾ ಇರ್ತವೆ.
ಇಲ್ಲಿ ಗಣಪತಿಗೆ ಸಲ್ಲಿಸುವ ಸೇವೆಗಳಲ್ಲಿ ಹೋಮ ಹವನಗಳದ್ದು ಒಂದು ಭಾಗ. ಅದಕ್ಕಾಗಿ ಯಾಗಶಾಲೆಯನ್ನೇ ನಿರ್ಮಿಸಿದ್ದಾರೆ. ಇಲ್ಲಿ ಆಚರಿಸುವ ಯಾಗದಿಂದಲೂ ನಾವು ಸಂಕಷ್ಟಗಳನ್ನು ದಾಟಬಹುದು ಎಂಬ ನಂಬಿಕೆ ಭಕ್ತರಲ್ಲಿದೆ.
ಮಹಾಗಣಪತಿಗೆ ಬಹಳ ಮುಖ್ಯವಾಗಿ ನಾವು ಇಂಥ ಪರ್ವಕಾಲದಲ್ಲಿ ಸಲ್ಲಿಸ್ತಕ್ಕಂಥದ್ದು ಏನು ನಿಮಗೆಲ್ಲ ಗೊತ್ತೇ ಇದೆ, ಗರಿಕೆಯ ಹಾರ. ಈ ಗರಿಕೆ ವಸ್ತುತಃ ಅನಲಾಸುರ ಅಂತ ಒಬ್ಬ ರಾಕ್ಷಸ, ಅವನ ಸಂಹಾರಕ್ಕಾಗಿ ಗಣಪತಿಯೇ ಬರಬೇಕಾಯಿತು. ಅದೊಂದು ದೊಡ್ಡ ಕಥೆ. ಅಂತೂ ಅವನು ಎಲ್ಲ ದೇವತೆಗಳಿಗೆ ಉಪಟಳ ಕೊಡ್ತಾ ಇದ್ದ. ಅವನ ಸಂಹಾರಕ್ಕಾಗಿ ಗಣಪತಿಯ ಆವಿರ್ಭಾವವೂ ಆಯಿತು. ಗಣಪತಿ ಅವನನ್ನು ಸಂಹರಿಸಿ ತುಂಬ ಬೆಂಕಿ, ಅನಲಾಸುರ ಅಂತಂದರೆ ಅನಲ ಅಂದರೆ ಅದು ಅಗ್ನಿ, ಅಗ್ನಿ ಸ್ವರೂಪದಲ್ಲಿದ್ದ. ಅವನನ್ನು ಸಂಹರಿಸಿದ ಮೇಲೆ ಗಣಪತಿಗೆ ವಿಪರೀತವಾದ ಒಂದು ದೇಹವೆಲ್ಲ ದಹಿಸೋ ಹಾಗಾಯಿತು. ಹಾಗಾಗಿ ಅವನು ಒಂದು ತಪ್ಪಲಲ್ಲಿ ಬಂದು ಗರಿಕೆಯ ಮೇಲೆ ಅವನು ವಿಶ್ರಾಂತಿ ತಗೊಂಡ. ಗರಿಕೆ ತಂಪನ್ನು ಸೂಚಿಸ್ತಕ್ಕಂಥದ್ದು. ಹೀಗಾಗಿ ಅಲ್ಲಿ ಗಣಪತಿ ಬಂದು ತನ್ನ ದೇಹಕ್ಕೆ ಅಂಟಿದ್ದಂಥ ಆ ಅನಲಾಸುರನಿಂದ ಅಂಟಿದ್ದಂತಹ ಬೆಂಕಿಯ ತಾಪವನ್ನು ನೀಗಿಸ್ಕೊಂಡಂತೆ. ಎಲ್ಲಿ ಅಂದರೆ ಆ ಗರಿಕೆಯ ಹುಲ್ಲಿನಲ್ಲಿ. ಹಾಗಾಗಿನೇ ಗಣಪತಿಗೆ ಗರಿಕೆಯನ್ನು ಸಮರ್ಪಣೆ ಮಾಡ್ತಾರೆ. ಈ ಗರಿಕೆ ಬಹಳ ಪವಿತ್ರವಾದದ್ದು. ಗರಿಕೆಯ ಕಾಂಡಗಳನ್ನು ನೋಡಿ ನೀವು, ಕಾಂಡಾತ್ ಕಾಂಡಾತ್ ಪ್ರರೋಹಂತೆ ಪರುಷಃ ಪರುಷಃ ಪರೇ ಏವಾನೋ ದೂರ್ವೆ ಅಂತ ಕಾಂಡ ಕಾಂಡಗಳಿಗೂ ಕಾಂಡ ಕಾಂಡಗಳಿಗೂ ಟಿಸಿಲು ಒಡೆದು ಬೆಳೆಯುತ್ತಿದು. ಹಾಗೆ ನಮ್ಮ ಅವಿವೇಕಗಳೆಲ್ಲ ಅಜ್ಞಾನಗಳೆಲ್ಲ ನಾಶವಾಗಿ ಬುದ್ಧಿ ಅಂತಕ್ಕಂಥದ್ದು ಟೊಂಗೆ ಟೊಂಗೆಗಳಲ್ಲಿ ಚಿಗುರೊಡೆಯಲಿ ಅನ್ನೋ ದೃಷ್ಟಿಯಲ್ಲಿ ಗಣಪತಿಗೆ ಈ ಗರಿಕೆಯನ್ನು ಸಮರ್ಪಣೆ ಮಾಡಲಾಗುತ್ತೆ. ಈ ದಿವಸವಂತೂ ಬಹಳ ಪ್ರಶಸ್ತವಾದ ದಿವಸ, ವಿನಾಯಕ ಚೌತಿ. ಇಂತಹ ಸಂದರ್ಭದಲ್ಲಿ ಇಂಥ ಗರಿಕೆ ಹಾರಗಳನ್ನು ಗಣಪತಿಗೆ ಅರ್ಥಪೂರ್ಣವಾಗಿ ತಿಳಿದು ಸಮರ್ಪಣೆ ಮಾಡಬೇಕು. ಆಗ ಪೂಜೆಯ ಫಲ ನಮಗೆ ಸಂದಾಯವಾಗುತ್ತೆ. ಇದನ್ನು ಸಮರ್ಪಿಸೋಣ.
ಈಗ ಮಹಾಗಣಪತಿಯ ಸನ್ನಿಧಾನದಲ್ಲಿದ್ದೇವೆ. ಲೋಕದ ಕಲ್ಯಾಣಕ್ಕಾಗಿ, ಜನರ ಯೋಗಕ್ಷೇಮಕ್ಕಾಗಿ ಇಲ್ಲೊಂದು ದಿವ್ಯವಾದ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಈ ವರಸಿದ್ಧಿ ವಿನಾಯಕದ ಈ ದಿವಸ ಈ ಪೂಜೆ ಸಂಪನ್ನಗೊಳ್ಳಲಿ ಅಂತ ಪ್ರಾರ್ಥನೆಯನ್ನು ಸಲ್ಲಿಸೋಣ ಅರ್ಚಕರ ಮುಖೇನ. ನಮಸ್ಕಾರ. ಸಿದ್ಧಿವಿನಾಯಕನಿಗೆ ಈಗ ಮಹಾ ನೀರಾಜನ ನೆರವೇರುತ್ತೆ. ನೀರಾಜನ ನೋಡ್ತಾ ನಾವು ಕೂಡ ಭಗವಂತನಲ್ಲಿ ಲೀನವಾಗ್ತಕ್ಕಂಥದ್ದು, ಅದೇ ನಿಜವಾದ ಭಕ್ತಿಯ ರಸ.
ತ್ವಷ್ಟಾ ವಿಷ್ಣು ಪ್ರಜೆಯ ಸಗ್ರಹಣ ಜಮಾನಾಯ ದ್ರವಿಂದ್ರ ಆಯುಷ್ವಾನ್ ಆರೋಗ್ಯ ಮಹಾಗಣಪತಿ ಪೂಜಾ ಸಂಪೂರ್ಣ ಫಲಪ್ರಾಪ್ತಿರಸ್ತು.
ಮಹಾಗಣಪತಿಯ ಸೇವೆ ಎಲ್ಲರಿಗೆ, ಅವನು ಹೃಷ್ಟದೈವ ಅಂತ ಗಣಪತಿಗೆ ಹೆಸರು.
ದಕ್ಷಿಣಮಸ್ತು. ನೀವು ಅಲ್ಲೇ ಇದು ಒಂದೇ.
ಹೀಗಾಗಿ ಮನಸ್ಸಿನ ಸಂಕಲ್ಪಗಳು ಯಾವ್ಯಾವ್ದಿದೆಯೋ ಅದೆಲ್ಲವೂ ಈಡೇರಲಿ ಅನ್ನೋ ದೃಷ್ಟಿಯಲ್ಲಿ ಇಲ್ಲಿ ಪೂಜೆ ನೆರವೇರಿದೆ. ಅದರ ಗಣಪತಿಯ ಅನುಗ್ರಹವಾಗಿದೆ ಅನ್ನೋ ಅರ್ಥದಲ್ಲಿ ನಮಗೀಗ ಫಲವೂ ಸಿಕ್ಕಿದೆ. ಇದೆಲ್ಲ ತಮಗೆ ಸಲ್ಲಬೇಕಾದಂತಹ ಒಂದು ಮಹಾಪ್ರಸಾದ. ತಾವೆಲ್ಲ ಮಹಾಗಣಪತಿಯನ್ನು ಮತ್ತೊಮ್ಮೆ ಸ್ಮರಣೆ ಮಾಡಿಕೊಂಡು ಆತನಲ್ಲಿ ಸಮಸ್ತ ದೋಷ ನಿವಾರಣೆಯಾಗಲಿ ಅಂತ ಪ್ರಾರ್ಥನೆ ಸಲ್ಲಿಸೋಣ.
ಇದು Asianet news network ಪ್ರಸ್ತುತಿ.